Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಮನೆಯಲ್ಲಿರುವ ಹಳೆ ವಸ್ತ್ರಗಳನ್ನು ಯಾರಿಗಾದರೂ ದಾನ ಮಾಡಬೇಕು, ಹಾಗೆ ಇಟ್ಕೊಂಡಿರಬಾರ್ದು. ಮನೆಗೂ ದರಿದ್ರತೆ, ನಿಮಗೂ ದರಿದ್ರತೆ, ನೆನಪಿಟ್ಟುಕೊಳ್ಳಿ. ಬಳಸದ ವಸ್ತ್ರಗಳು, ಅಯ್ಯೋ ತುಂಬ ಜನ ಸ್ತ್ರೀಯರಿಗೆ ಶಾಪವೇನು ಗೊತ್ತಾ? ಮನೆ ತುಂಬ ಡ್ರೆಸ್ಗಳು ತುಂಬಿಸ್ಕೊಂಡಿರ್ತಾರೆ, ಬಳಸೋದೇ ಇಲ್ಲ. ಪ್ರತಿ ಹಬ್ಬಕ್ಕೋ, ಪ್ರತಿ ಗೌರಿ ಹಬ್ಬಕ್ಕೋ, ಪ್ರತಿ ವರಮಹಾಲಕ್ಷ್ಮಿ ಹಬ್ಬಕ್ಕೋ, ದೀಪಾವಳಿಗೋ, ಏನೋ ಒಂದು ಆನಿವರ್ಸರಿಗೆ ತಗೊಬಂದು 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 ಬಳಸಬೇಕು ಮಕ್ಕಳೇ. ಇದೊಂಥರ ನಮ್ಮ ದೇಹವನ್ನು ಬಳಸ್ಕೋಬೇಕು ಅಂತವೆ, ನಮ್ಮ ಶಕ್ತಿಯನ್ನು ಬಳಸ್ಕೋಬೇಕು, ನಮ್ಮ ಬುದ್ಧಿಯನ್ನು ಬಳಸ್ಕೋಬೇಕು, ನಮ್ಮ ಜ್ಞಾನವನ್ನು ಬಳಸ್ಕೋಬೇಕು, ನಮ್ಮ ವಿವೇಕವನ್ನು ಬಳಸ್ಕೋಬೇಕು, ಸದಾ ಆಲೋಚನೆಯನ್ನ ಬಳಸ್ಕೋಬೇಕು. ಎಲ್ಲ ಬಳಸ್ಕೋತೀವಲ್ವಾ? ಈ ವಸ್ತ್ರಗಳಿಗೆ ಯಾಕೆ ಹೀಗೆ 4 ಡ್ರೆಸ್ಸು, 5 ಡ್ರೆಸ್ಸು, 10 ಚಪ್ಪಲಿ, 20 ಚಪ್ಪಲಿ, ಅಯ್ಯೋ ತುಂಬಿಸಿಟ್ಕೊಬಿಟ್ಟಿರ್ತಾರೆ, ಮುಟ್ಟೆ ಇರೋಲ್ಲ. ಆ ವಸ್ತು ಹಳೆಯದಾದಷ್ಟು ದಾರಿದ್ರತೆ ಮನೆಗೆ ಹುಡುಕಿ ಬರುತ್ತದೆ. ಬಳಸ್ಬಿಡಿ, ಬಳಸ್ಕೊಳ್ಳಿ. ಕೆಲವರಿಗೆ ತುಂಬ ವಸ್ತ್ರಗಳು ಬಳಸಿ ತುಂಬಿಸಿಟ್ಕೊಬಿಟ್ಟಿರ್ತಾರೆ. ಗುರುಗಳು ಏನ್ ಮಾಡೋದು ಗೊತ್ತಿಲ್ಲದೆಯೇ ದಾನ ಮಾಡಿದ್ರು ಶಾಪ ತಟ್ಟುತ್ತೆ. ನೆನ್ಪಿಟ್ಕೊಳ್ಳಿ, ನಿಮ್ಮ ಯೋಗ್ಯತ, ನಿಮ್ಮ ಸುಯೋಗಗಳು ಕೂಡ ಎದ್ದೋಗ್ಬಿಡ್ತವೆ. ಬಟ್ಟೆಗಳು ಕೆಲವರು ದಾನ ಮಾಡುವ ಹಾಗೆ ಇಲ್ಲ, ನೆನ್ಪಿಟ್ಕೊಳ್ಳಿ. ಇಲ್ಲ, ಕೊಡುವ ಹಾಗಿಲ್ಲ. ಅದರಲ್ಲಿ ಟಾಪ್ 2 ರಾಶಿಗಳು ಹೇಳ್ತಾನೆ ದಾನ ಮಾಡಬಾರದು. 3 ರಾಶಿಗಳು ವಸ್ತ್ರವನ್ನ ದಾನ ಮಾಡಬಾರದು. ತುಲಾ ರಾಶಿ, ಧನುಸು ರಾಶಿ, ಕುಂಭರಾಶಿ. ಎಷ್ಟು ಜನ ನೀವು, ನಿಮ್ಗೆ ತುಂಬಾ ಇಷ್ಟ ಒಬ್ರಿಗೆ ಬಟ್ಟೆ ಕೊಡ್ಸೋದು, ಒಬ್ರಿಗೆ ಅನ್ನ ಕೊಡ್ಸೋದು. ಎಷ್ಟು ನೋವು ತಿಂದಿರಿ ಬಟ್ಟೆ ಕೊಟ್ಟವರಿಂದಲೇ, ಎಷ್ಟು ನೋವು ತಿಂದಿರಿ, ಎಷ್ಟು ಜನ ಕಮೆಂಟ್ ಹಾಕ್ತೀರಿ, ನಾನು ಕಾಯ್ತಿರ್ತೇನೆ ಖಂಡಿತ. ಅದರಲ್ಲೂ ಇವತ್ತು ಸಂಜೆ ಲೈವ್ ಇದೆಯಲ್ಲ, ನಿಮ್ಮ ಜೊತೆ ಮಾತಾಡ್ತೇನೆ ಅದೇ ವಿಚಾರವಾಗಿ ಕೂಡ. ಎಷ್ಟು ಜನ ನಿಮ್ಮ ವಸ್ತ್ರಗಳನ್ನ ದಾನ ಮಾಡಿದಿರಿ?
ಮುಖ್ಯವಾಗಿ ವಸ್ತ್ರಗಳನ್ನು ದಾನ ಮಾಡಿ ನೊಂದಿದ್ದೀರಿ, ಬೆಂದಿದ್ದೀರಿ, ಕಳ್ಕೊಂಡಿದ್ದೀರಿ. ಅಯ್ಯೋಯ್ಯೋ, ಏನು ಮಾಡೋದು ಗುರುಗಳೇ, ವಸ್ತ್ರಗಳು ಉಳ್ಕೊಂಡ್ಬಿಟ್ಟಿದಾವಲ್ವಾ, ಈಗೇನು ಮಾಡುವುದು, ಈ ಪ್ರಶ್ನೆ ಬರುತ್ತೆ. ಬಳಸಿರೋ ವಸ್ತ್ರಗಳಿರ್ಬೋದು, ಬಳಸದೇ ವಸ್ತ್ರಗಳಿರಬಹುದು, ತುಂಬ ದಿನ ಇಟ್ಕೋಬಾರ್ದು, ಕೊಟ್ಬಿಡಬೇಕು. ತುಂಬಿಸ್ಕೊಂಡಷ್ಟು ಎಡವಟ್ಟೆ. ಇಲ್ಲ ಅದನ್ನ ಅಟ್ಲೀಸ್ಟ್ ಒಂದು ಹಳೆ ದಿಂಬಾಗ ಆದರೂ, ಆಗಿನ ಕಾಲದಲ್ಲಿ ತುಂಬ ಚೆನ್ನಾಗಿ ನಮ್ಮಮ್ಮ ಹಳೆ ಸೀರೆ ತಗೊಳ್ಳೋರು, ನೀಟಾಗಿ ಕಟ್ ಮಾಡೋರು, ಅದನ್ನ ಹಳೆ ವಸ್ತ್ರಗಳನ್ನೆಲ್ಲ ತುರುಕಿ ಒಂದು ಒಳ್ಳೆ ದಿಂಬು ಥರ, ಹಾಸಿಗೆ ಥರ, ಬಟ್ಟೆ ಹಾಸಿಗೆ ಥರ ಮಕ್ಕಳಿಗೆ ಮಲಗಲಿಕ್ಕೆ, ನಮಗೂ ಅಷ್ಟೇ ಒಂದು ರೌಂಡ್ ಥರದ್ದು ಮಾಡೋರು. ಅದ್ರಲ್ಲಿ ಅಚ್ಚುಕಟ್ಟಾಗಿ ಹಿಂಗೆ ಮಲ್ಕೋತಿದ್ವಿ. ಹೌದು, ಬಳಸಬೇಕು, ಆ ರೀತಿ ಆದರೂ ಮಾಡಬೇಕು. ಮುಸುರೆ ವಸ್ತ್ರವಾಗಿ ಆದರೂ ಬಳಸಬೇಕು. ಇಷ್ಟ ಇಲ್ಲ ಗುರುಗಳೇ, ತುಂಬ ಕಾಸ್ಟ್ಲಿ ಸೀರೆ, 1,000 ರೂಪಾಯಿನ ಸೀರೆ ಹೆಂಗೆ ಗುರುಗಳೇ? ಸರಿ, 1,000 ರೂಪಾಯಿನ ಪ್ಯಾಂಟು ಈಗ ಆಗ್ತಿಲ್ಲ ಗುರುಗಳೇ. ಸರಿ, ದಾನ ಮಾಡಬೇಕು. ಆದರೆ ದಾನ ಮಾಡುವಾಗ ಕೆಲವು ನಿಯಮಗಳಿದೆ. ಇಲ್ಲದಿದ್ರೆ ಧನ ನಷ್ಟ ಗ್ಯಾರಂಟಿ, ಹೌದು, ಜಗಳ ಗ್ಯಾರಂಟಿ, ಕಿರಿಕಿರಿ ಗ್ಯಾರಂಟಿ, ದ್ವೇಷ ಗ್ಯಾರಂಟಿ. ಎಷ್ಟು ಜನ ಅದೇ ಥರ ಹೇಳದೆ ಕೇಳದೆ ಆ ಬಟ್ಟೆಗಳನ್ನು ಕೊಟ್ಟು ನಷ್ಟಗಳು ಅನುಭವಿಸಿರ್ತೀರಿ, ಗ್ಯಾರಂಟಿ. ತುಂಬ ಜನ ಕಮೆಂಟ್ ಮಾಡ್ತೀರಿ, ನಾನು ಕಾಯ್ತಿರ್ತೇನೆ. ಹೌದು, ಬಟ್ಟೆಗಳನ್ನು ಹಾಗೆ ಕೊಡಬಾರ್ದು. ಅದಕ್ಕೇನು ಮಾಡಬೇಕು ಉತ್ತರ? ಯಾವುದಾದ್ರೂ ಅನಾಥಾಶ್ರಮ, ವೃದ್ಧಾಶ್ರಮ, ಯಾವುದೋ ಒಂದು ಅಂಗನವಾಡಿ, ಬಡ ಮಕ್ಕಳು, ವ್ಯವಸ್ಥೆ ಇಲ್ಲದವರಿಗೆ ನಮ್ಮ ಬಟ್ಟೆಗಳನ್ನು ಶುಭ್ರವಾಗಿ ಒಗಿಬೇಕು. ಒಂದು ಸ್ವಲ್ಪ ಡೆಟಾಲು, ದೇವ್ರ ಮನೇಲಿದ್ದಂಥ ಒಂದಿಷ್ಟೇ ಇಷ್ಟು ಚಿಟಿಕೆ ಅರಿಶಿನ, ಚಿಟಿಕೆ ಕುಂಕುಮ ಹಾಕಿ, ಒಂದಿಷ್ಟೇ ಇಷ್ಟು ಪಚ್ಚೆಕರ್ಪೂರ ಹಾಕಿ, ದೇವ್ರ ಮುಂದ್ಗಡೆ ಇಟ್ಟಿರ್ತಕ್ಕಂಥದ್ದು ಒಂದಿಷ್ಟೇ ಇಷ್ಟು ಕಲ್ಲುಪ್ಪು ಹಾಕಿ ವಾಶ್ ಮಾಡಿ, ಆ ನೀರಿನಲ್ಲಿ ಜಾಲಿಸ್ತೀರಲ್ವ, ಜಾಲಿಸಿ ಹಾಕಿ ಒಣಗಿಸಿ ಐರನ್ ಮಾಡಿ, ನೀಟಾಗಿ ಐರನ್ ಮಾಡಿಬಿಟ್ಟು ಜೋಡಿಸಿ ಒಂದು ಒಳ್ಳೆ ಬ್ಯಾಗ್ ತಗೊಂಡು ಯಾರಿಗಾದ್ರೂ ಕರೆದು ಆ ವಸ್ತ್ರಗಳನ್ನು ದಾನ ಮಾಡಿ. ಮಾಡುವಾಗ ಏನು ಮಾಡಿ, ಶಾಸ್ತ್ರಕ್ಕೆ ಅಂತ ಒಂದು 1 ರೂಪಾಯಿ ಇಲ್ಲ 11 ರೂಪಾಯಿ ತಗೊಳ್ಳಿ. ಶಾಸ್ತ್ರಕ್ಕೆ ಈಗ ಇದನ್ನು ಹಾಕ್ಕೊಂಡಿದ್ದಾನೆ, ಒಂದು 6 ತಿಂಗಳಾದ್ಮೇಲೆ ಕೊಟ್ಬಿಡ್ತಾನೆ, ರೈಟ್. ನಾನು ಶಾಸ್ತ್ರಕ್ಕೆ ಅಂತ ಬಟ್ಟೆ ಕೊಡಲ್ಲ, ನಾನು ಬಟ್ಟೆ ಕೊಟ್ಟವರೆಲ್ಲ ಜಗಳ. ಯಾಕಂದರೆ ನಾನು ಆ ಟಾಪ್ 3 ರಾಶಿಗಳಲ್ಲಿ ಒಬ್ಬನಾಗಿದ್ದೇನೆ. ತುಲಾ ರಾಶಿ, ಧನುಸು ರಾಶಿ, ಕುಂಭರಾಶಿ. ನೀವು ಬಟ್ಟೆ ಕೊಟ್ಟು, ಅರೇ ಬೇಡ, ನೀವು ಅನ್ನ ಕೊಟ್ಟು ಕೂಡ ನೋವು ತಿಂದಿರ್ತೀರಿ.
ನೀವು ಅನ್ನ ಕೊಟ್ಟು ಕೂಡ ಯಾರಿಗೋ ಪಾಪ ಹೊಟ್ಟೆ ತುಂಬ ಅನ್ನ ಇಡೋಣ ಅಂತ ಅನ್ನ ಇಟ್ಟವ್ರೆ ನಿಮ್ಮ ಮನೆಗೆ ಕನ್ನ ಮಾಡಿಲ್ಲ ಅಂತೇಳಿ, ನಿಮ್ಮನ್ನ ಬಳಸ್ಕೊಂಡಿಲ್ಲ ಅಂತೇಳಿ, ನಿಮ್ಮ ಸಹಾಯ ತಗೊಂಡವನೇ ನಿಮಗೆ ಬೆನ್ನು ಚೂರಿ ಹಾಕಿಲ್ಲ ಅಂತೇಳಿ, ನಿಮ್ಮ ಜೊತೆಲೇ ಅಣ್ಣ ಹೌದು ಇದೇ ಇನ್ನೊಂದು ಗುರುಗಳಿಗೆ ಚಂದ್ರು ಅಂತ ಅಬಾ ಬಾ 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 ಆ ಮನುಷ್ಯ ಕಾರ್ ತಗೊಂಡಿದ್ದಾನೆ, ತಿಂಗಳು ತಿಂಗಳು ಸೀರೆ ಹೋಗಿದೆ, ವಸ್ತ್ರ ಹೋಗಿದೆ, ಗುರುಗಳ ಮನೆಯಿಂದ ವ್ಯವಸ್ಥೆಯಿಂದ ರೇಷನ್ ಹೋಗಿದೆ, ಅನ್ನ ತಿಂದಿದ್ದಾನೆ, ಬೆನ್ನಿಗೆ ಚೂರಿ ಎಲ್ಲ ಎದೆಗೆ ಚೂರಿ ಹಾಕ್ಬಿಟ್ಟಿದ್ದಾನೆ ಚಂದ್ರು ಅನ್ನೋನು. ಇದಾರೆ ಮಕ್ಕಳೇ. ನಾ ಹೇಳ್ತಿದ್ದೆ ಗುರುಗಳೇ ಕೊಡಬೇಡಿ ನೋಡಿ ಹಿಂಗಾಗುತ್ತೆ. ವಸ್ತ್ರದಾನ ಅನ್ನದಾನ ಎಲ್ರಿಗೂ ಆಗಿ ಬರೋಲ್ಲ, ಎಲ್ರಿಗೂ ಕೊಡೋಕ್ಕಾಗಲ್ಲ, ಜಾತಕ ಪರಾಮರ್ಶೆ ಮಾಡಬೇಕು. ಎಲ್ರಿಗೂ ಅನ್ನದ ವ್ಯಾಪಾರ ಆಗ್ಬರಲ್ಲ, ಬಟ್ಟೆ ವ್ಯಾಪಾರನೂ ಆಗ್ಬರಲ್ಲ. ಸುಮ್ಮನೆ ಮಾಡಿಬಿಟ್ಟು ಜೀವನ ಹರಿ ಹೊಲಿ ಹರಿ ಹೊಲಿ. ಅದಕ್ಕೆ ಆಗಾಗ ಹೇಳ್ತಿರ್ತಾನೆ, ಟೈಲರಿಂಗ್ಸ್ ಮನೇಲಿ ಮಾಡೋ ಟೈಲರಿಂಗ್ ತಾಯಂದ್ರು ಯಾವತ್ತಾದರೂ ನೆಮ್ಮದಿಯಾಗಿದ್ದೀರಾ? ಯೋಚನೆ ಮಾಡಿ. ಮನೆಯಲ್ಲಿ ಟೈಲರಿಂಗ್ ಮಾಡುವಂಥ ಹೆಣ್ಣು ಮಕ್ಕಳು ನೆಮ್ಮದಿಯಾಗಿದ್ದೀರಾ? ಮನೇಲೇ ಬ್ಲೌಸಿಂಗೋ ಇನ್ನೊಂದು ಸ್ಯಾರಿನೋ ಫಾಲ್ಸ್ ಹೊಲಿಯೋದು ಮಾಡ್ತಿರುವವರು ನೆಮ್ಮದಿಯಾಗಿದ್ದೀರಾ? ಅದರಿಂದ ಹಳೆ ವಸ್ತ್ರಗಳನ್ನು ದಾನ ಮಾಡಿ, ಬಳಸೋ ಹಾಗೆ ಮಾಡಿ. ದಾನ ಮಾಡಬೇಕಾದಾಗ ನಾನು ಹೇಳಿಕೊಟ್ಟ ಈ ನಿಯಮವನ್ನು ಚಾಚೂ ತಪ್ಪದೆ ಮಾಡಿ. ನಿಮಗೆ ಅಂಥದ್ದೊಂದು ಭಾರ, ಅಂಥದ್ದೊಂದು ಟೆನ್ಷನ್ ಒದ್ಕೊಂಡು ಬರಲ್ಲ. ಹೌದು, ಕಳ್ಕೊಳ್ಳಲ್ಲ. ಒಂದಷ್ಟು ಸಮಾಧಾನ, ಒಂದಷ್ಟು ಆ ನೆಗೆಟಿವಿಟಿ ದೂರ ಹೋದಾಗೆ, ರಾಹು ಪ್ರಭಾವ ಹೊರಗಡೆ ಹೋದಾಗೆ, ಹೊರೆ ಹೊರಗಡೆ ಹೋದಾಗೆ. ನೋಡಿ, ತಗೊಂಡವರು ಕೂಡ ನಮಗೊಂದು ಯೋಗ್ಯತೆ ಇರುತ್ತೆ ಮಕ್ಕಳೇ, ಹಾಗೆ ಬೇಜಾರು ಮಾಡ್ಕೋಬೇಡಿ. ದುರ್ಯೋಗವೂ ನಮಗಿರುತ್ತೆ, ಅದು ಅವ್ರಿಗಂಟು ಬಿಡುತ್ತೆ ಪಾಪ. ತೆಗೆದುಕೊಂಡವನು ಚೆನ್ನಾಗಿರ್ಬೇಕು. ನೀವು ವಸ್ತ್ರ ಕೊಟ್ಟಿದ್ದೀರಲ್ವಾ, ಆ ತಗೊಂಡವನು ಚೆನ್ನಾಗಿರ್ಬೇಕು. ಅಂಥದ್ದು ಮಾಡಿ. ಸುಮ್ಮನೆ ಹಾಗೆ ಕೊಟ್ಟು ನಮ್ಮ ನಷ್ಟ ಕಷ್ಟ ಒದ್ದಾಟೆಲ್ಲ ಅವನಿಗೋಗಿ ಅವನ ಶಾಪ ನಮಗೆ ರಿವರ್ಸ್ ಆಗ್ಬಿಡುತ್ತೆ. ಹುಷಾರ್. ದಾನ ಮಾಡೋದು ಸುಮ್ಮನೆ ಅಲ್ಲ, ಅದರಲ್ಲೂ ವಸ್ತ್ರದಾನ. ಅವರದ್ದೆಲ್ಲ ನಾವು ಮೂಟೆ ಕಟ್ಕೋಬೇಕಾಗ್ಬಿಡುತ್ತೆ. ಈ ಎಚ್ಚರಿಕೆ, ಈ ಒಂದು ತಪ್ಪು ಮಾಡ್ಕೊಬಿಟ್ರೆ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ.
ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. ವಿದುರ ಧರ್ಮರಾಯರು ಆ ಒಂದು ಮಹಾಭಾರತ ಯುದ್ಧ ಮುಗಿದ ಮೇಲೆ ಕೇಳ್ತಾರೆ, ಪಟ್ಟಕ್ಕೇರೋ ಸಂದರ್ಭ, ನಾನು ಏನನ್ನ ಪಾಲನೆ ಮಾಡಬೇಕು? ಯಾಕಂದ್ರೆ ವಿದುರ ಬಂದು ಚಿಕ್ಕಪ್ಪ, ಮಹಾನೀತಿಜ್ಞ, ಆ ಒಂದು ಧರ್ಮದೇವತೆಯ ಅಂಶದಲ್ಲಿ ಹುಟ್ಟಿರ್ತಕ್ಕಂಥವ, ಯಮಧರ್ಮರಾಯರ ಅಂಶದಲ್ಲಿ ಹುಟ್ಟಿರ್ತಕ್ಕಂಥವ. ಅಲ್ಲೊಂದು ಶಾಪಗ್ರಸ್ತನಾಗಿ ಹುಟ್ಟಿದ್ರು ತನ್ನ ಧರ್ಮವನ್ನ ಚಾಚು ತಪ್ಪದೆ ಮಾಡ್ತಿದ್ದಂಥ ಮಹಾಸಂತ. ಬದುಕಿದ್ದಷ್ಟು ದಿನವೂ ಸಂತನಾಗಿ ಬದುಕಿದ್ದ, ಹೋದ ಮೇಲೆಯೂ ಸಂತರೇ ಅವರು. ನೋಡಿ ಎಷ್ಟು ಚೆನ್ನಾಗಿ ಧರ್ಮರಾಯರಿಗೆ ಹೇಳ್ಕೊಡ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಯಾವ ರೀತಿ ಬದುಕಬೇಕು, ಅದು ದೊರೆ ಇರಬಹುದು, ಸಾಮಾನ್ಯ ಇರಬಹುದು. ಇದೇ ರೀತಿ ನಮಗೊಂದು ಕೆಲವೊಂದು ಚೌಕಟ್ಟುಗಳಿದೆ ಮಕ್ಕಳೇ. ಆ ಚೌಕಟ್ಟುಗಳಲ್ಲಿ ನಾವು ಬದುಕೊಳ್ತಾ ಹೋದ್ರೆ ತುಂಬಾ ನೆಮ್ಮದಿಯಾಗಿರ್ತೀವಿ. ಚೌಕಟ್ಟನ್ನ ಮೀರಿ ಅಲ್ಲೊಂದು ಅನ್ಯಾಯ, ಅಧರ್ಮ, ಅನೀತಿ, ಅನಾಚಾರ ಎಲ್ಲಿಗೆ ಹೋಗುತ್ತೆ? ಎಲ್ಲಿಗೆ ಇರ್ತೀರಿ? ಇರ್ತೀವ? ನೋಡಿ, ಬದುಕಿದ್ದಷ್ಟು ದಿನವೂ ಅನಾಚಾರ ಮಾಡಿ ಬದುಕಿದ್ರೆ ನಾವು ಇರ್ತೀವ? ಇರಲ್ಲ. ಅದ್ರ ಬದಲು ಒಳ್ಳೆ ಆಚಾರ ಮಾಡಿಯೇ, ಸದಾಚಾರ ಮಾಡಿಯೇ ಬದುಕ್ಬಿಡೋಣ. ಧರ್ಮಕ್ಕೆ ಸಾಕ್ಷಿಯಾಗಿದ್ದಂಥ ಪಾಂಡವರೇ ಉಳಿಯಲಿಲ್ಲ. ಇನ್ನು ಅಧರ್ಮಕ್ಕೆ ಸಾಕ್ಷಿಯಾಗಿದ್ದ ದುರ್ಯೋಧನ ಉಳಿದ್ರ? ಇಲ್ಲ. ನೋಡಿ, ವಿದುರರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ನೋಡು ಧರ್ಮರಾಯ, ನುಂಗುವ ಮನಸ್ಸಿದ್ದರೆ ಕೋಪವನ್ನು ನುಂಗಿ ಬಿಡು. ನಮ್ಮ ಕೆಲವೊಂದು ಸಮಯ ಕೆಲವು ವ್ಯಕ್ತಿಗಳು ತುಂಬಾ ದೊಡ್ಡ ಮೋಸಗಳು ನಡೀತವೆ. ಯಾರನ್ನ ಹಾಳು ಮಾಡಾದ್ರೂ ಸರಿ, ಹೇಗಾದ್ರೂ ಸರಿ, ನಾವು ಬದುಕಬೇಕು ಅನ್ನೋ ಒಂದು ದಾಷ್ಟದಲ್ಲಿ ಬದುಕ್ಬಿಡ್ತಾರೆ. ನಮ್ಗನ್ಸುತ್ತೆ ಸಾಮಾನ್ಯರು ನಾವು ತಟ್ಕೊಳ್ಳೋಕ್ಕಾಗೋಲ್ಲ ಈ ಅನ್ಯಾಯ. ಏನಿಲ್ಲ, ನಾವು ಗಾಡಿ ತೊಗೊಂಡ್ ಬರ್ಬೇಕಾದ್ರೆ ಒಬ್ಬನ ಅಡ್ಡ ಬರ್ತಾನೆ, ಏನಯ್ಯ ಅಂದ್ರೆ ನಮ್ಮ ಮೇಲೇನೆ ಎಗರ್ತಾನೆ. ಮೊನ್ನೆ ಯಾರೋ ಒಬ್ಬ ದೇಶದ ಸೈನಿಕ ಒನ್ ವೇನಲ್ಲಿ ಈತ ಬಂದು ಯಾರನ್ನೋ ಬೈತಿದ್ದಾನೆ, ಒಬ್ಬ ಟೂ ವೀಲರ್ ನೋಡುವಷ್ಟು ನೋಡ್ತಾನೆ, ಗಾಡಿನಲ್ಲಿ ಟ್ರಕ್ಕಲ್ಲಿ ಕುಳಿತಿದ್ದ, ಎಳೆದು ರಪ್ ಅಂತ ಹಾಕ್ತಾನೆ. ಅಷ್ಟೊತ್ತಿಗೆ ಟ್ರಾಫಿಕ್ ಪೊಲೀಸ್ ಬಂದು ಫೈನ್ ಕೂಡ ಹಾಕ್ತಾರೆ. ಬಂದಿರೋದೇ ಒನ್ ವೇ. ಎಲ್ಲಿಗೆ ಹೋಗ್ತೀರಿ ಒನ್ ವೇನಲ್ಲಿ ಬಂದ್ಬಿಟ್ಟು? ಏನ್ ಪಡ್ಕೋತೀರಿ? ನನಗೇನು ಸಿಗುತ್ತದೆ ಇದರಿಂದ? ಅದರ ಮೇಲೆ ದಬ್ಬಾಳಿಕೆ.
ನಾವು ಮಾಡ್ಲಿಕ್ಕಾಗುತ್ತಾ? ನೋಡಿ, ಕೆಲವರು ಇರ್ತಾರೆ ಬೀಭತ್ಸ. ಅಂತ ಸಂದರ್ಭದಲ್ಲಿ ಅಂತ ಮೋಸಗಳು, ತಡೆಯೋಕ್ಕಾಗಲಾರದಷ್ಟು ಕೋಪ, ಏನೋ ಮಾಡಿಬಿಡ್ತೇವೆ. ಅದನ್ನೇ ಧರ್ಮರಾಯರಿಗೆ ಹೇಳ್ಕೊಡ್ತಾರೆ. ಧರ್ಮರಾಯರಿಗೆಲ್ಲ ನಮಗೂ ಕೂಡ ನಾವು ನುಂಗು ಆಗಿದ್ರೆ ಕೋಪವನ್ನು ನುಂಗಿಕೊಳ್ಳಬೇಕಂತೆ. ಯಾಕಂದ್ರೆ ಕೋಪಂ ಸರ್ವಂ ನಾಶಂ, ಕೋಪಕ್ಕೆ ತನ್ನ ಬುದ್ಧಿಯನ್ನು ಕೊಟ್ಟವನು ಏನ್ ಮಾಡಿರ್ತಾನೆ ಗೊತ್ತಿಲ್ಲ. ಎದುರುಗಡೆ ವ್ಯಕ್ತಿಯನ್ನ ಹತ್ಯೆ ಮಾಡಿರ್ಬೋದು, ಇಲ್ಲ ದೋಚಬಹುದು, ಬಾಚ್ಕೊಳ್ಳೋ ಅಂತ ಒಂದು ಪ್ರಯತ್ನ ಈ ಥರದ್ದು ನಡೆದು ಬಿಡುತ್ತೆ. ಎಷ್ಟು ದಿನ ಅದಕ್ಕೊಂದು ತಾರ್ಕಿಕ ಅಂತ್ಯ ಅಂತ ಬಂದಾಗ ಎದುರಿಸ್ತೀವ. ದುರ್ಯೋಧನನಿಗೆ ಅತಿ ದೊಡ್ಡ ಶಾಪ ಆತನ ಕೋಪವೇ, ಸಹಿಸ್ತಿರ್ಲಿಲ್ಲ ಆತ. ಅದನ್ನೇ ವಿದುರರು ಅದ್ಭುತವಾಗಿ ನಮಗೆಲ್ಲರಿಗೂ ತಿಳಿದುಕೊಳ್ಳುವ ಹಾಗೆ ಜೀವನ ನುಂಗುವ ಹಾಗಿದ್ರೆ ಕೋಪ ನುಂಗುಕೋಬೇಕು. ಮುಖ್ಯವಾಗಿ ಮನೆ, ಎಲ್ಲೋ ಒಂದು ಹೆಂಡತಿದೊಂದು, ಗಂಡನದ್ದು, ಅಮ್ಮನದ್ದು, ಅಪ್ಪನದ್ದು, ಅಣ್ಣನದ್ದು, ತಮ್ಮನದ್ದು ತೆಗೆದುಬಿಟ್ರೆ ಮನೆ ಒಡೆದೋಯ್ತು ಮಕ್ಕಳೇ, ಒಡೆದೋಯ್ತು. ಮನೆಯೊಂದು ಮೂರು ಬಾಗಿಲಾಗೋಯ್ತು. ಯೋಚನೆ ಮಾಡಿ ನೋಡಿ, ಅಲ್ಲಿ ತೆಗೆದಿಡುವಂಥದ್ದೇನಿಲ್ಲ. ಇರ್ಲಿ ಬಿಡು ನಮ್ಮ ಅಣ್ಣನೇ, ಇರ್ಲಿ ಬಿಡು ನಮ್ಮ ಅತ್ತಿಗೆನೆ, ಇರ್ಲಿ ಬಿಡು ನಮ್ಮ ಅಮ್ಮನೇ, ನಮ್ಮಪ್ಪನೇ, ಇರ್ಲಿ ಬಿಡು ನನ್ನ ಹೆಂಡ್ತಿನೇ ಅಂದ್ಕೊಬಿಟ್ರೆ ಎಲ್ಲೂ ಹತ್ಯೆ ಆಗೋಲ್ಲ, ಆತ್ಮಹತ್ಯೆ ಆಗೋಲ್ಲ, ಡೈವರ್ಸ್ ಆಗಲ್ಲ, ಮನೆಗಳು ಒಡೆದೋಗಲ್ಲ, ಕುಟುಂಬಗಳು ಒಡೆದೋಗಲ್ಲ. ಮೊದಲು ಕುಟುಂಬದಲ್ಲಿ ಇದು ಶುರು ಮಾಡಬೇಕು. ನನ್ನ ತಮ್ಮ ಏನೋ ಅಂದ ಬಿಡು, ನನ್ನ ತಂಗಿ ಏನೋ ಅಂದ್ಲು, ಯಾಕೋ ಮಾತಾಡ್ತಿಲ್ಲ, ಯಾಕೋ ಬೇಸರದಲ್ಲಿದ್ದಾಳೆ, ಯಾಕೋ ಸಂಕಟದಲ್ಲಿದ್ದಾಳೆ, ಇರ್ಲಿ ಬಿಡು. ಈ ಒಂದು ಭಾವಕ್ಕೆ ಒಳಗಾದಾಗ ನುಂಗುವಂತ ಒಂದು ಅಭ್ಯಾಸ, ಯಜಮಾನ ಏನೋ ಅಂತಾನೆ ಬಿಡು, ಫ್ರಸ್ಟ್ರೇಷನ್, ಕೆಲಸ ಬಿಟ್ಬಿಡೋದು. ಕೋಪವನ್ನು ನುಂಗಿಕೊಳ್ಳುತ್ತಲೇ ಇಲ್ಲ ನಾವು. ಕೆಲವೊಂದು ಸಮಯ ನಮಗೆ ಅರ್ಹತೆ ಇಲ್ಲದ ವ್ಯಕ್ತಿಗಳ ಜೊತೆ ಕುತ್ಕೋಬೇಕಾಗುತ್ತೆ, ಅರ್ಹತೆ ಇಲ್ಲದ ವ್ಯಕ್ತಿಗಳ ಜೊತೆ ವ್ಯವಹಾರ ಮಾಡಬೇಕಾಗುತ್ತೆ. ಮೂರ್ಖ ಅವನು, ಏನ್ ಮಾಡೋಣ, ಅವನು ನಮ್ಮನ್ನ ಕೋಪ ಬರ್ಸ್ಬಿಟ್ಟಿದ್ದಾನೆ, ಮಾಡಿಟ್ಬಿಟ್ಟಿದ್ದಾನೆ. ಎಣ್ಣೆ ಬದನೆಕಾಯಿ ಮಾಡು ಅಂದ್ರೆ ಬದನೆಕಾಯಿನ ಸುಟ್ಟಿಟ್ಟು ಹೋಗಿದ್ದಾನೆ, ಅಂತ ಕೆಲಸ ಆಗೋಗ್ಬಿಟ್ಟಿದೆ. ನುಂಗುಕೋಬೇಕು, ಇನ್ನೇನು ಮಾಡ್ಲಿಕ್ಕಾಗೋಲ್ಲ. ನೀವು ಹೊಡಿಲಿಕ್ಕಾಗುತ್ತಾ? ಎಲ್ಲರೂ ಹೊಡಿಲಿಕ್ಕೆ ನಿಂತ್ಕೊಂಡ್ರೆ, ಎಲ್ಲರೂ ಕೋಪವನ್ನ ಮೀರಿ ಬಿಟ್ರೆ ಏನಾಗುತ್ತೆ? ಕಡಿಮೆ ಅಂದ್ರೆ 18-20 ಲಕ್ಷ ಜನ ದುರ್ಯೋಧನನ ಒಂದು ಕೋಪದಿಂದ ಹೋದ್ರು. ಇನ್ನು ರಾವಣಾಸುರನ ಕೋಪದಿಂದ ಅದೆಷ್ಟು ಕೋಟಿ ಜನ ಹೋದ್ರು, ಎಷ್ಟು ಕೋಟಿ ವಾನರಗಳು ಹೋದ್ವು ಅಂತ ಲೆಕ್ಕಕ್ಕಿಲ್ಲ. ಯೋಚನೆ ಮಾಡಿ ನೋಡಿ. ನುಂಗುವುದಾದರೆ ಕೋಪವನ್ನು ನುಂಗು, ದಿಢೀರಂತ ತೋರ್ಸ್ಕೋಬಾರ್ದಂತೆ. ನಮ್ಮ ಕೋಪ ತೋರ್ಸ್ಕೋಬಾರ್ದು, ಹೇಳಬಾರ್ದು, ಆಯ್ತು ಹೋಗು. ನುಂಗುವುದಾದರೆ ಮೊದಲಿಗೆ ನಮ್ಮ ಕೋಪವನ್ನು ನುಂಗಬೇಕು. ಇನ್ನು ನೋಡು ಧರ್ಮರಾಯ, ಏನೋ ಮಾಡಬೇಕು ಅಂತ ಆಸೆ ಅಂತ ಹೇಳ್ತೀಯಲ್ಲ, ಏನೇನೋ ಮಾಡಕ್ ಹೋಗ್ಬೇಡ. ಮುಖ್ಯವಾಗಿ ಮಾಡುವ ಮನಸ್ಸಿದ್ದರೆ ಸತ್ಕಾರ್ಯವನ್ನ ಮಾಡು, ಒಳ್ಳೇದನ್ನ ಮಾಡು. ಆದಷ್ಟು ಒಳ್ಳೇದನ್ನೇ. ನಿನ್ ಕೈಲಿ 100 ಜನಕ್ಕೆ ಕೊಡಕ್ಕಾಗಲ್ಲ, ಒಬ್ಬರಿಗೆ ಕೊಡು.
ಒಬ್ಬರಿಗೆ ಕೊಡು, ಪರವಾಗಿಲ್ಲ. ಆ ಆತ್ಮತೃಪ್ತಿ. ಒಂದು 4 ನಾಯಿಗೆ ತಿಂಡಿ, ಒಂದು 4 ಪಕ್ಷಿಗಳಿಗೆ ತಿಂಡಿ, ಒಂದು 4 ರಾಸುಗಳಿಗೆ ಒಂದು ತಿಂಡಿ, ಏನೋ ಒಂದು ಹುಲ್ಲು ಸಾಕು. ನಮಗಾಸೆ. 400 ಜನ ಕೊಡಬೇಕು, 4 ಕೋಟಿ ಜನ ಕೊಡಬೇಕು, 40 ಕೋಟಿ ಜನ ಕೊಡಬೇಕು, 140 ಕೋಟಿ ಜನಕ್ಕೂ ಮಾಡಬೇಕು, ಆಗೋಲ್ಲ. ಪರವಾಗಿಲ್ಲ, ನಿಮ್ಮ ಮಟ್ಟಕ್ಕೆ 4 ಬಾಳೆಹಣ್ಣು ತೊಗೊಂಡು ಹೋಗಿದ್ರಿ, ಅಲ್ಲಿ ಯಾರೋ ಬಡವರಿಗೆ ದೇವಸ್ಥಾನದ ಹತ್ರ, ಎಲ್ಲೋ ಅಂಗನವಾಡಿ ಹತ್ರ, ಎಲ್ಲೋ ಒಂದು ಪುಟ್ಟದಾಗಿ ಗೌರ್ಮೆಂಟ್ ಸ್ಕೂಲ್ ಹತ್ರ, ಅನಾಥಾಶ್ರಮ, ಚರ್ಚ್ ಹತ್ರ, ಮಸೀದಿ ಹತ್ರ, ದೇವಸ್ಥಾನದ ಹತ್ರ, ಏನೋ ಒಂದು 4 ಜನಕ್ಕೆ ನಿಮ್ಮ ಮಟ್ಟಕ್ಕೆ ಮಾಡುವುದಿದ್ದರೆ, ಮಾಡುವ ಮನಸ್ಸು ನೆನ್ಪಿಟ್ಕೊಳ್ಳಿ. ಮನಸ್ಸು ಹೇಳ್ತಾ ಇರುತ್ತೆ, ಇದನ್ನ ಮಾಡೋಣ, ಅದನ್ನ ಮಾಡೋಣ. ಮುಖ್ಯವಾಗಿ ಸತ್ಕಾರ್ಯವನ್ನೇ ಮಾಡಬೇಕು ಅಂತ ಹೇಳ್ತಾರೆ. ಒಳ್ಳೇದೇ ಮಾಡು, ಏನೋ ಕೆಟ್ಟದ್ ಮಾಡಕ್ ಹೋಗ್ಬೇಡ, ಕೆಟ್ಟದ್ ಯೋಚನೆ ಮಾಡಕ್ ಹೋಗ್ಬೇಡ, ಕೆಟ್ಟ ಚಿಂತನೆ ತಂದಿಟ್ಕೋಬೇಡ. ಅದು ನಮ್ಮ ಮನಸ್ಸಿನಷ್ಟು ಶುದ್ಧ ಕಳ್ಳ, ದೊಡ್ಡ ಕಳ್ಳ, ಎಡವಟ್ಟು ಕಳ್ಳ ಇನ್ಯಾರು ಇಲ್ಲ. ಅದು ಸದಾ ಹೇಳುತ್ತೆ, ಅವ್ನು ನಮ್ಗೆ ಇದು ಮಾಡ್ದ, ಇವನು ಅದು ಮಾಡ್ದ, ಇವನಿಂದ ಇದು ತಗೋಬೇಕು, ಅವನಿಂದ ಇದು ತಗೋಬೇಕು, ಇವನನ್ನು ಬಿಡಬಾರ್ದು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ದೋಚ್ಬೇಕು, ಬಾಚ್ಬೇಕು, ಸುಳ್ಳು ಹೇಳ್ಬೇಕು, ಕಲ್ಬರಿಕೆ, ಏನೋ ಸದಾ ನನ್ನ ಈ ಅಧಿಕಾರದಲ್ಲೇ ಇರ್ಬೇಕು, what ever the cost. ನಮ್ಮ ಮನಸ್ಸು ಸದಾ ಅಪೇಕ್ಷೆ. ಅದರಿಂದ ಮಾಡುವ ಮನಸ್ಸಿದ್ರೆ ಆ ಮನಸ್ಸಿಗೆ ತುಂಬಿಸ್ಬೇಕಂತೆ. ಸತ್ಕಾರ್ಯ ಮಾಡುವಂಥದ್ದು, ಕಾರ್ಯ ಸತ್ಕಾರ್ಯ. ಏನೋ ಒಂದು ಮಾಡ್ತಿದ್ರೆ ಅದ್ರಲ್ಲಿ ಒಂದು ಒಳ್ಳೆ ಕಾರ್ಯ. ಯಾರೋ ವಾಚ್ಮೆನ್, ನಮಸ್ಕಾರ ಸರ್, ಸತ್ಕಾರ್ಯವೇ. ಅದಷ್ಟೇ ಅಲ್ಲ, ತ್ಯಜಿಸುವ ಮನಸ್ಸಿದ್ದರೆ ಏನಾದ್ರೂ ತ್ಯಜಿಸ್ಬೇಕು. ಕೆಲವ್ರು ನೋಡ್ಬೇಕು, ನಾನು ಜೀವನದಲ್ಲಿ ಕುಂಬಳಕಾಯಿ ತಿನ್ನಲ್ಲ, ಜೀವನದಲ್ಲಿ ಚಿಕನ್ ತಿನ್ನಲ್ಲ, ಜೀವನದಲ್ಲಿ ಇದು ಡ್ರಿಂಕ್ಸ್ ಮುಟ್ಟಲ್ಲ, ಜೀವನದಲ್ಲಿ ಇವನ್ನ ನೋಡಲ್ಲ, ಏನೇನೋ ಹೇಳ್ತಾರೆ. ವಿದುರರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಗೊತ್ತಾ? ತ್ಯಜಿಸುವ ಮನಸ್ಸಿದ್ದರೆ ದುರ್ಗುಣವನ್ನು ತ್ಯಜಿಸು, ಗುಣಾತೀತನಾಗು. ದುರ್ಗುಣ ನಮಗೆ ಗೊತ್ತಿಲ್ಲದೆಯೇ ಕೆಲವೊಂದು ದುರ್ಗುಣ ಎಲ್ರಿಗೂ ಇರುತ್ತೆ ಮಕ್ಕಳೇ, ಎಲ್ಲರಿಗೂ ಇರುತ್ತದೆ. ಕರ್ಣ ವಾಚಾಳಿ, ದುರ್ಯೋಧನ ಅಸೂಯಾಪರ, ಶಕುನಿ ಯಾವಾಗಲೂ ಕೆಟ್ಟದ್ದೇ ಯೋಚನೆ ಮಾಡೋದು, ಅವನಿಗಾದಂಥ ಆಘಾತ. ದುಶ್ಯಾಸನ ಯಾವಾಗ್ಲೂ ಈ ಕೆಟ್ಟವ್ರು ಹೇಳೋದೇ ಕೇಳೋದು. ಅರ್ಜುನ ಸ್ತ್ರೀಲೋಲ, ಭೀಮ ತಿನ್ನೋಲೋಲ, ದ್ರೌಪದಿ ಅಲಂಕಾರ ಲೋಲ, ಎಲ್ರಿಗೂ ಒಂದಿರುತ್ತೆ. ನನಗೂ ಇದ್ದಾವೆ, ಎಲ್ಲರಿಗೂ ಇರುತ್ತೆ. ಯಾರು ಈ ಪ್ರಪಂಚದಲ್ಲಿ ಹುಟ್ಟಿನಿಂದಲೇ ಕಡೆಯವರೆಗೂ ದುರ್ಗುಣ ಇಲ್ಲದೆ ಬದುಕ್ಬಿಟ್ಟಿದ್ದಾರೆ, ಅವ್ರಿಗೆ ದುರ್ಗುಣನೇ ಇಲ್ಲ, ಖಂಡಿತ ಇಲ್ಲ. ಏನಾದ್ರೂ ಒಂದು ತಿನ್ನೋ ಚಟನೋ, ಕುಡಿಯೋ ಚಟನೋ, ಏನೋ ಒಂದು ಇಟ್ಟಿರ್ತಾನೆ ದುರ್ಗುಣ. ವಾಚಾಳತ್ವ ಕೊಟ್ಟಿರ್ತಾನೆ, ಪರಸ್ತ್ರೀ ತತ್ವ ಕೊಟ್ಟಿರ್ತಾನೆ, ಪರಪುರುಷ ತತ್ವ ಕೊಟ್ಟಿರ್ತಾನೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದ್ ಮಾತನಾಡತಕ್ಕಂಥದ್ದು ಕೊಟ್ಟಿರ್ತಾನೆ, ಇನ್ನೊಬ್ಬರ ಹತ್ರ ಬಾಚ್ಕೊಳ್ಳೋದಂತ ಒಂದು ಭಾವ ಕೊಡ್ತಾನೆ, ಏನಾದ್ರೂ ಒಂದು ತಪ್ಪುಗಳು ಹುಡ್ಕೋದ್ ಕೊಟ್ಟಿರ್ತಾನೆ. ತನಗೆ ಎಲ್ಲಾ ಬಂದಿದ್ರು ಕೂಡ ಇನ್ಯಾವುದೋ ರೂಪದಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನ ಬೆದರಿಸಿ ಇನ್ನೊಂದು ರೀತಿಯಲ್ಲಿ ತಗೋಬೇಕು ಅಂತ ಯೋಚನೆ ಮಾಡ್ತಿರ್ತಾನೆ. ಬಿಡುವ, ತ್ಯಜಿಸುವ ಮನಸ್ಸು. ನಾವು ತ್ಯಜಿಸ್ಬೇಕಾದ್ರೆ ಕುಂಬಳಕಾಯಿ ಅಲ್ಲ, ಬೂದು ಕುಂಬಳಕಾಯಿ ಅಲ್ಲ. ಇನ್ನೂ ಇದೆ ಮಕ್ಕಳೇ. ವಿದುರ ತುಂಬಾ ವಿಚಾರಗಳು ಹೇಳ್ಕೊಟ್ಟಿದ್ದಾನೆ. ನಮ್ಮ ಜೀವನದಲ್ಲಿ ಇದನ್ನು ಫಾಲೋ ಮಾಡ್ಕೋಬೇಕು ಮಕ್ಕಳು, ಎಷ್ಟಾಗುತ್ತೋ ಅಷ್ಟು. ಇನ್ನಷ್ಟಿದಾವೆ ಈ ತರದ ವೈದಿಕ ವಿಚಾರಗಳು, ಮಾತಾಡೋಣಂತೆ ಮತ್ತಷ್ಟು.